ಸರ್, ಅವರು ಉದಾಹರಣೆ ಸಮೇತ ಹೇಳ್ತಾ ಇದ್ದಾರೆ, ನೀವೇ ಟಿವಿಯಲ್ಲಿ ತೋರಿಸ್ತೀರಿ, ಯಾವ್ಯಾವ ಶಾಸಕರು ನಮ್ಮ ಪಕ್ಷದ ಸಭೆಗಳಲ್ಲಿ ಭಾಗವಹಿಸ್ತಾರೆ, ಸೋಮಶೇಖರ್ ಸೇರಿದಂತೆ ಒಂದಷ್ಟು ಜನ ಆ ಥರದ ಮನಸ್ಥಿತಿಯವರು ಸುಮಾರು ಜನ ಇದ್ದಾರೆ, ಕಾದ್ ನೋಡಿ ಅಂತ ಹೇಳ್ತಿದ್ದಾರೆ ಅವರು.
ಅದು ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಫಾರ್ಮ್ ಆಯ್ತು ಅವತ್ತಿನಿಂದಲೇ ಅವ್ರು ಅಲ್ಲಿ ಹೋಗಿದ್ದಾರೆ. ಅವ್ರನ್ನ ಬಿಟ್ಟು ಬೇರೆ ಹೆಸರು ಹೇಳಿ ನೋಡೋಣ, ಬೇರೆಯವ್ರ ಹೆಸರು ಹೇಳಿ.
ಸರ್, ಕಾಂಗ್ರೆಸ್
ನಿಮ್ ಸರ್ಕಾರದ ಬಗ್ಗೆನೇ ಟೀಕೆ ಮಾಡ್ತಿದಾರಲ್ಲ ಶಾಸಕರು, ಅದಕ್ಕೇನ್ ಹೇಳ್ತಾರೆ ಇವರು? ನಿಮ್ ಶಾಸಕರೇ ಟೀಕೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮೊದಲು ಉತ್ತರ ಕೊಡ್ಲಿ.
ಅವ್ರ ತಟ್ಟೆಯಲ್ಲಿ ಬಿದ್ದಿರತಕ್ಕಂಥದ್ರ ಬಗ್ಗೆ ಯೋಚನೆ ಮಾಡಲಿ, ಆಮೇಲೆ ಬೇರೆಯವ್ರ ತಟ್ಟೆ ಬಗ್ಗೆ ಯೋಚನೆ ಮಾ ಹೇಳಿ. ನಾವು ಏನು ಹೇಳ್ತೀವಿ, ಸರ್ಕಾರದ ವೈಫಲ್ಯಗಳನ್ನು ಮತ್ತು ಆ ಕಾಂಗ್ರೆಸ್ ಪಕ್ಷದಲ್ಲಿ ಆಗುವಂಥ ಆಂತರಿಕ ಈ ಒಂದು ಕಿತ್ತಾಟವನ್ನು ಮುಚ್ಚಾಕ್ಲಿಕ್ಕೋಸ್ಕರ ಜೆ ಡಿ ಎಸ್ನ ಬಿ ಜೆ ಪಿ ಮೇಲೆ ಅವರು ತೋರಿಸ್ತಾ ಇರತಕ್ಕಂಥದ್ದನ್ನು ಬಿಡಲಿ. ಮೊದಲನೇದಾಗಿ ಇವತ್ತು ಅವರ ಶಾಸಕರನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಏನು ಮಾಡಬೇಕೋ ಅದನ್ನು ಮಾಡಲಿ. ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಇವತ್ತೇನು ಇಬ್ಬರಲ್ಲಿ ಏನು ಕಿತ್ತಾಟಗಳು ಶುರುವಾಗಿದೆ, ಇವತ್ತು ಇವರು ಕಾಂಗ್ರೆಸ್ನ ಅಧ್ಯಕ್ಷರ ಕುರ್ಚಿಯನ್ನು ಇವ್ರು ಉಳಿಸ್ಕೋಬೇಕು, ಇವರು ಮುಖ್ಯಮಂತ್ರಿ ಕುರ್ಚಿಯನ್ನು ಇವ್ರು ಉಳಿಸ್ಕೋಬೇಕು. ಅದು ಎರಡನ್ನೂ ಕೂಡ ಬಿಟ್ಟು ನಮ್ಮ ಮೇಲೆ ಬೆಟ್ಟೆ ತೋರಿಸೋದು ಎಷ್ಟು ಮಾತ್ರ ಸರಿ ಇದು? ಇದನ್ನು ಜನ ಪ್ರಶ್ನೆ ಮಾಡ್ತಾ ಇರತಕ್ಕಂಥದ್ದು, ನಾವಲ್ಲ. ಬಿ ಜೆ ಪಿ ಆಗಲಿ ಕಾ ಜೆ ಡಿ ಎಸ್ ಆಗಲಿ ಯಾವ ಶಾಸಕರು ಕೂಡ ಎಲ್ಲಿ ಕೂಡ ಹೋಗಲ್ಲ. ಸುಮ್ಮನೆ ಅವರು ಏನೋ ಒಂದು ತಿರುಕಣ ಕನಸನ್ನ ಕಾಣ್ಕೊಂಡು ಇವತ್ತು ಈ ಥರ ಒಂದು ಆರೋಪನ ಮಾಡ್ತಾ ಇದ್ದಾರೆ. ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾಗಲಿ, ಕಾಂಗ್ರೆಸ್ನ ಯಾವುದೇ ನಾಯಕರಿಗಾಗಲಿ ಈ ಶೋಭೆ ತರುವಂಥದ್ದು ಅಲ್ಲ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಿಮ್ಮಲ್ಲಿ ಯಾವ ಶಾಸಕರು ಕೂಡ ಅಸಮಾಧಾನದಿಂದ ಇಲ್ವಾ ಸರ್ ಹಾಗಿದ್ರೆ?
ನೋಡ್ರಿ, ಒಂದು ಮನೆ ಅಂತ ಹೇಳಿದ್ಮೇಲೆ ಗಂಡ ಹೆಂಡತಿ ಜಗಳ ಉಂಡು ಮೊಳಗ ತನಕ ಅಂತ ಹೇಳ್ತಾರೆ. ರಾತ್ರಿ ಜಗಳ ಆಡ್ತಾರೆ, ಬೆಳಿಗ್ಗೆ ಹೇಳಿದ ತಕ್ಷಣ ಎಲ್ಲ ಸರಿ ಹೋಗ್ತದೆ. ಇದೆಲ್ಲ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರೋದೇ. ಮನಸ್ತಾಪ ಅನ್ನೋದು ಇದ್ರೇನೆ ಪ್ರಜಾಪ್ರಭುತ್ವ. ಅವರ ಒಂದು ಏನೋ ಒಂದು ಬಯಕೆ ಇದೆ, ಅದನ್ನು ಹೇಳ್ಕೊಳ್ಳೇಬೇಕಲ್ವಾ, ಹೇಳ್ಕೋತಾರೆ. ಮತ್ತೆ ಆ ಬಯಕೆಯನ್ನ ಈಡೇರಿಸುವಂತ ಕೆಲಸ ಪಕ್ಷದ ವರಿಷ್ಠರು ಮಾಡ್ತಾರೆ, ಅಲ್ಲಿಗೆಲ್ಲೇ ಕ್ಲಿಯರ್ ಆಗುತ್ತೆ. ಹಾಗಂತೇಳಿ ಏನು ಬರಲೇಬಾರ್ದು ಅಂತ ಎಲ್ಲದು ಉಂಟಾ? ಆ ಥರ ಏನೂ ಇಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುತ್ತೆ, ಅದನ್ನು ಸರಿಪಡಿಸುವಂತ ಕೆಲಸ ಪಕ್ಷದ ವರಿಷ್ಠರು ನೋಡ್ಕೋತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.